ಇಲ್ಲ, ನೀವು ಸಹಿ ಮಾಡಿಸ್ಕೊಂಡ್ರಲ್ಲ?
ಏನ ಇಲ್ಲಿ ಹೊಂಟಾರ್ರಿ.
ಯಾರೋಗೆ?
ಇವನೇ ಹೋಗೋಣ.
ಬರ್ರಿ ಈ ಕಡೆ ಒಳಗೆ ಬರ್ರಿ ಜರ.
ಹ್ಞೂ, ಎಲ್ಲ ಏನು ಹುಡುಗರು ನೀವೇ ಮುಂದೆ.
ಜನ ಹಿಂಗೆ ಕವರ್ ಹಂಗೆ ಅಟಕಾರಿ.
ಈ ಕಡೆ ಈ ಕಡೆ ಹಿಂದೆ ಮರಿ ಆಗ್ಬೇಡ.
ಇಲ್ಲ ಇಲ್ಲ ಇಲ್ಲ, ವೈಡ್ ಆಗಿದೆ.
ಅಡ್ಡಿಲ್ಲ. ಇವತ್ತು ಭಾರತೀಯ ಕಿಸಾನ್ ಸಂಘದಿಂದ ಚಡಚಣ ತಾಲೂಕಿನ ಎಲ್ಲ ವಿವಿಧ ಗ್ರಾಮಗಳಿಂದ ಪದಾಧಿಕಾರಿಗಳು ಬಂದು ಜಿಗಜಿಣಗಿ ಗ್ರಾಮದಲ್ಲಿ ಪೂರ್ವ ಪೂರ್ವ ಪೂರ್ವಜರು ಹಾಯುವಂಥ ರಸ್ತೆನ ಒಬ್ಬರು ರೈತರು ಬಂದ್ ಮಾಡಿದ್ದಾರೆ. ಆ ಬಂದ್ ಮಾಡೋದನ್ನು ರಸ್ತೆ ತೆರವು ಮಾಡಬೇಕು. ಸುಮಾರು ನಲವತ್ತೈವತ್ತು ಜನರು ರೈತರಿಗೆ ತೊಂದರೆ ಆಗಿ ಕುಟುಂಬಗಳಿಗೆ ತೊಂದರೆ ಆಗ್ತದೆ ತಿಳ್ಕೊಂಡು ಡಿ ಸಿ ಅವ್ರಿಗೆ ಮನವಿ ಕೊಟ್ಟಿವು. ಡಿ ಸಿ ಅವರು ನಮ್ಮ ಮನವಿಗೆ ಸ್ಪಂದಿಸಿದ್ರು. ಸ್ಪಂದಿಸಿ ಚಡಚಣ ತಹಸೀಲ್ದಾರ್ಗೆ ಸಿ ಪಿ ಐ ಸಾಹೇಬ್ರಿಗೆ ಫೋನ್ ಮಾಡಿ ಹೇಳಿ ಅದನ್ನು ಬಗೆಹರಿಸಲಿಕ್ಕೆ ಹೇಳಿದ್ದಾರೆ. ನಾವು ನಾಳೆ ಅವ್ರನ್ನ ಭೇಟಿ ಆಗ್ತೀವಿ, ನಮ್ಮ ಜನರೆಲ್ಲ ಭೇಟಿ ಆಗ್ತಾರೆ. ಅವರು ಸ್ಪಂದನೆ ಮಾಡೋದು ಸರಿ ಅದ, ಸ್ಪಂದನೆ ಮಾಡಿ ಕ್ಲಿಯರ್ ಆಯ್ತು ಅಂದ್ರೆ ಸರಿ ಆಗ್ತದೆ. ಮತ್ತು ಮುಂದೆ ಏನಾಗ್ತದೆ ನೋಡ್ತೀವಿ. ಆಗಲ್ಲಪ್ಪ, ನಮ್ಮದು ಹಣೆಬರ ಯಥಾ ಪ್ರಕಾರ ಇದ್ದೇ ಇರ್ತದೆ. ಸ್ಟ್ರೈಕ್ ಆಗ್ಬೋದು, ಏನು ಏನು ಎಜಿಟೇಷನ್ ಮಾಡ್ಬೇಕಾಗ್ತದೋ, ಏನಾಗ್ತದೋ ಆಗ್ತದೆ.
ಈಗ ಡಿ ಸಿ ಅವರು ತಹಸೀಲ್ದಾರ್ ಅವ್ರಿಗೆ ತಿಳಿಸಿದಾರೆ?
ಹಾಂ, ತಿಳಿಸ್ಯಾರ.
ತಿಳಿಸ್ಯಾರ.
ಇಲ್ಲ, ಪಾಸಿಟಿವ್ ಸ್ಪಂದನ ಮಾಡ್ಯಾರ ಅವರು, ತಹಸೀಲ್ದಾರು ಸ್ಪಂದನ ಮಾಡ್ಯಾರ, ಎಲ್ಲ ಕರೆಕ್ಟ್ ಆಗ್ಯದ,
ಹ್ಞೂ.
ಎಲ್ಲ ಕ ಸರಿ ಆಗ್ಯದ.
ಹೆಸರೇನು?
ಆಮೇಲೆ ಅದರಂತೆ ನಮ್ದು ಇವ್ರದ್ದೊಂದು ಬೆಳಗಾನವ್ರದ್ದೊಂದು ಬಂದಿತ್ತು, ಅದು ಲೀಗಲ್ ಇತ್ತು.
ಬಳಗಾನ.
ಅದು ಲೀಗಲ್ ಇದ್ದುದೆಲ್ಲ ಆರ್ಡರ್ ಗಿಡರ್ ಎಲ್ಲ ಆಗ್ಯದ, ಎಂಟ್ರಿ ಮಾಡೋದು ಕೊಟ್ಟದ್ದು. ಅದು ಸ್ಟೇಕ್ ಮಾಡಿದ್ರಲ್ಲಿ ಡಿ ಸಿ ಆಫೀಸ್ನ ಸ್ಟೇಕ್ ವೇಕೆಂಟ್ ಇಟ್ಟಾರ, ಅದನ್ನು ಹೇಳಿದೆವು. ಅದನ್ನು ಕೂಡ ಅದನ್ನು ಆಲ್ಮೇಲೆ ತಹಸೀಲ್ದಾರ್ ಜೋಡಿ ಡಿಸ್ಕಷನ್ ಮಾಡಿ ನಮ್ಮ ಎ ಸಿ ಅವರು ಇದಾರಲ್ಲ, ಇಂಡಿ ಎ ಸಿ ಅವ್ರ ಕಡೆ ಅವ್ರನ್ನೂ ಫೋನ್ ಮಾಡಿ ಮಾಡಿದ್ದಾರೆ. ಪಾಸಿಟಿವ್ ಬೆಳವಣಿಗೆ ಆಗ್ಯದ. ಮುಂದೆ ಏನಾಗ್ತದೆ ನೋಡಬೇಕು. ಇನ್ನು ಕಿಸಾನ್ ಸಂಘದ ಪ್ರಯತ್ನ ಇದ್ದೇ ಇರ್ತದೆ. ಆಮೇಲೆ ಹದಿನಾರು ಕೆರೆ ತುಂಬ, ಹತ್ತೊಂಬತ್ತು ಕೆರೆ ತುಂಬೋದು. ಏನು ಎಲ್ಲ ಕಡೆ ಮಳೆ ಆಗ್ಯದ, ಆ ಭಾಗಕ್ಕೆ ದುರ್ದೈವ ಏನೋ ಗೊತ್ತಿಲ್ಲ, ಆ ಭಾಗಕ್ಕೆ ಮಳೆ ಇಲ್ಲ.
ಸರಿ, ಚೆನ್ನಾಗಿ.
ಆ ಜಿಗಜಿಣಗಿ ಕೆರೆ ದೊಡ್ಡ ಕೆರೆ ನಮ್ಮ ತಾಲೂಕದಾಗೆ, ಆ ಕೆರೆಗೆ ಒಂದು ಹನಿ ನೀರಿಲ್ಲ.
ಒಣಗ್ಯದ.
ಅದಕ್ಕೆ ಅಲ್ಲಿ ಕಂಬದ್ದು ಕರೆಂಟದ್ದು ಒಂದು ತೊಂದರೆ ಆಗ್ಯದ. ಕೆ ಬಿ ಜನ ಮೊನ್ನೆಲ್ಲ ಹೇಳಿದರು. ಆ ಕಂಬದೊಂದು ತೊಂದರೆ ಪರಿಹರಿಸ್ಕೊಡುತ್ತೆ ಡಿ ಸಿ ಅವ್ರಿಗೆ ಹೇಳಿದ್ವಿ. ಅವರು ಕೆ ಬಿ ಜನ ಇಂಜಿನಿಯರ್ ಜೋಡಿ ಆಮೇಲೆ ಡಿಪಾರ್ಟ್ಮೆಂಟ್ ಮಾತಾಡಿ ಅದನ್ನು ಬಗೆಹರಿಸಿ ಆ ನೀರು ತುಂಬಿಸೋದು ಅದನ್ನು ಹೇಳಿದ್ದಾರೆ. ಅದನ್ನು ಕೂಡ ನಾವು ಹೇಳಿದೆವು. ಸ್ಪಂದನ ಸರಿಯಾಗಿ ಮಾಡಿದ್ದಾರೆ. ಮತ್ತು ಇದು ಆಗಲಿಲ್ಲಪ್ಪ ಅಂದ್ರೆ ಅನಿವಾರ್ಯ, ಮತ್ತು ನಮಗೆ ನೀರು ಬೇಕು. ಆ ಕೆರೆ ಅದು ಕರೆಂಟ್ ಬರಲಿಲ್ಲ ಅಂದ್ರೆ ಏನು ಲೀಗಲ್ ಆ್ಯಕ್ಷನ್ ತೊಗೋತಾರೋ, ಏನು ಮಾಡ್ತಾರೋ, ಏನು ಕಾಂಪ್ರಮೈಸ್ ಮಾಡ್ತಾರೋ ಅವ್ರು ಮಾಡಬೇಕು. ನಮಗೆ ಆ ಹದಿನಾರು ಕೆರೆಗಳು ತುಂಬಿಸ್ಬೇಕು. ಮೇನ್ ಅದು ಏನು ಚಡಚಣ ತಾಲೂಕಿನ ಕೆರೆಗಳವಲ್ಲ, ಯಾಕೆ ಅಲ್ಲಿ ನೀರು ಕಡಿಮೆ ಅದ, ಮಳೆ ಕಡಿಮೆ ಅದ, ಚಡಚಣ ಹಳ್ಳ ತನಕ ಕುಡಿಸುವಂಥ ವ್ಯವಸ್ಥೆ ಈ ಮಳೆಗಾಲದಾಗ ಮಾಡಬೇಕು ಅನ್ನೋಂಥ ಒತ್ತಾಯ ಕೂಡ ನಾವು ಮಾಡಿದೆವು. ಅದಕ್ಕೆ ಡಿ ಸಿ ಅವ್ರು ಸ್ಪನ್ಸರ. ಮುಂದೆ ನೋಡ್ತೀವಿ, ಮುಂದಿನ ದಿನ ಮಾಡಿದಾಗ ಒಂದು ತಿಂಗಳ ಹದಿನೈದು ದಿನ ನೋಡ್ ಹದಿನೈದು ದಿನ ಕಾಡುತ್ತೀವಿ. ಎಂಟು ದಿನದಾಗ ಕೆಲಸ ಆಗಲಿಲ್ಲ ಮತ್ತು ನಾವು ಡಿ ಸಿ ಆಫೀಸಿಗೆ ಬಂದು ನಾವು ಮಾಡ್ತೀವಿ.
ಹೆಸರು ಹೇಳ್ರಿ.
ಗುರುನಾಥ್ ಶಂಕರ್ ಬಗಲಿ, ಭಾರತೀಯ ಕಿಸಾನ್ ಸಂಘ ರಾಜ್ಯ ಕಾರ್ಯಕ್ರಮ ಸದಸ್ಯ.
ಹೇಳ್ರಿ.
ಜಿಗಜಿಣಗಿ ಗ್ರಾಮದಾಗ ಒಂದು ನಾಲ್ಕು ಕಿಲೋಮೀಟ್ರ್ ಊರದಿಂದ ಅಂತರದಾಗ ಸುಮಾರು ಮೂವತ್ತರಿಂದ ಮೂವತ್ತೈದು ಕುಟುಂಬಗಳಿಗೆ ಹಲವು ಒಂದು ಹತ್ತಾರು ಸಮುದಾಯದ ಜನರಿಗೆಲ್ಲ ಹಾದಿ ಏನು ವಹಿವಾಟದ ಹಾದಿಗಳದಾವ. ಅದು ಒಂದು ಇಬ್ಬರು ರೈತರು ಬಂದ್ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ಇದರಿಂದ ಸುಮಾರು ಮೂವತ್ತರಿಂದ ಮೂವತ್ತೈದು ಕುಟುಂಬದ ರೈತರಿಗೆ, ಮಕ್ಕಳಿಗೆ ಏನಾದರೂ ಮೆಡಿಕಲ್ ಎಮರ್ಜೆನ್ಸಿ ಬಂದ್ರೆ ನಾವು ಒಂದು ಆಸ್ಪತ್ರೆಗೆ ಹೋಗ್ಲಿಕ್ಕೆ ಸಹಿತ ದಾರಿ ಇಲ್ಲಾರ್ದಂಗೆ ಸಮಸ್ಯೆಗಳಾಗ್ಬಿಟ್ಟದ. ಅದ್ರ ಸಲುವಾಗಿ ಮೊನ್ನೆ ಹದಿನೇಳನೇ ತಾರೀಕು ತಹಸೀಲ್ದಾರ್ ಚಡ್ಸಣ್ಣ ಅವ್ರಿಗೆ ಮನವಿ ಕೊಟ್ಟಿದ್ದೀವಿ. ಈಗ ಡಿ ಸಿ ಸಾಹೇಬ್ರಿಗೆ ಮನವಿ ಕೊಟ್ಟಿದ್ದೀವಿ. ತಹಸೀಲ್ದಾರ್ ಅವ್ರಿಗೆ ಸೂಚನೆ ಕೊಟ್ಟಿದ್ದಾರೆ, ಇಮಿಡಿಯೇಟ್ ತೆರವುಗೊಳಿಸ್ಬೇಕದು, ಅದು ಬಂದ್ ಆಗಿರೋದನ್ನು ತೆರವುಗೊಳಿಸಿ ಕ್ಲಿಯರ್ ಮಾಡಿಕೊಡ್ರಿ ಅಂತ ಮನವಿ ಕೊಟ್ಟಿದ್ದಾರೆ. ಅದಕ್ಕೆ ನೋಡೋಣ ಏನಾಗುತ್ತೆ ಅಂತ ಕಾದು ನೋಡ್ತೀವಿ.
ಹೆಸರು ಹೇಳ್ರಿ. ಹೆಸರು.
ಸರ್, ರಾಮನಗೌಡ ಬರೋದ್ರಂತ ಜಿಗಜಿಣಗಿ.
ಆ ಕಾಯ್ದೆ ಪ್ರಕಾರ, ಈಸ್ಮೆಂಟ್ ಆ್ಯಕ್ಟ್ ಪ್ರಕಾರ ಸರಿಯಾಗಿ ಅವರಿಗೆ ಮನದಟ್ಟು ಮಾಡಿ ಹೇಳಿ, ಇಲ್ಲಪ್ಪ ಹಾದಿ ತರಬಲಕ್ಕೆ ಯಾರಿಂದನೂ ಅಸಾಧ್ಯವಾದ ಮಾತದ. ಭೂಮಿ ಪಟ್ಟ ಉತ್ತಾರಿ ಒಳಗೆ ಸರ್ಕಾರಿ ಅದ, ಅದನ್ನು ಮನದಟ್ಟು ಮಾಡಿ ಹೇಳಬೇಕು. ಸರ್ಕಾರ ಮನಸ್ಸು ಮಾಡಿದ್ರೆ ಅದನ್ನು ಕಾಯ್ದೆ ಸಿರಿ ತೊಗೊಂಡು ಹಾದಿ ಅದಕ್ಕೆ ಗೌರ್ಮೆಂಟ್ ಲೀಸ್ ತೊಗೊಂಡಂಗೆ ತೊಗೊಂಡೆ ಅದನ್ನು ಹಾದಿ ಮಾಡಿ ಕೊಡುವಂಥ ವ್ಯವಸ್ಥೆ ಐತಿ ಅದು ಆ್ಯಕ್ಟ್ದೊಳಗೆ. ಆದ್ರೆ ಆ ಧೈರ್ಯ ಈ ತಹಸೀಲ್ದಾರ್ ಆಗಲಿ ಅಥವಾ ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಧೈರ್ಯ ತೊಳಗತ್ತಿಲ್ಲ. ರಾಜಕಾರಣಿಗಳ ಮರ್ಜಿನೋ ಅಥವಾ ಇನ್ನಿತರ ಏನೋ ನಮ್ಮ ಒತ್ತಡ ಕಡಿಮೆ ಅನ್ಸ್ಲಿಕತ್ತದೋ ತಿಳಿಲಾರ್ದಾಗ್ಯದ. ಯಾಕಂದ್ರೆ ಸಿಟಿಯೊಳಗೆ ಸಹಿತ ಎಲ್ಲರಿಗೂ ಒಂದೇ ಅದ. ಈಸ್ಮೆಂಟ್ ಆ್ಯಕ್ಟ್ ಅಂದ್ರೆ ನಗರ ಹೊಲಗಳಿಗೆ ಇವು ಬೇರೆ ಬೇರೆ ಇಲ್ಲೇ ಇಲ್ಲ. ಅವು ಎಲ್ಲ ಏನು ಮೊದಲು ವಹಿವಾಟು ಹಾದಿಗಳದಾವ, ಅದು ಹಾದಿಗಳಂತೇಳಿ ಕನ್ಸಿಡರ್ ಮಾಡ್ಬೇಕಂತೇಳಿ ಈಸ್ಮೆಂಟ್ ಆ್ಯಕ್ಟ್ ಹೇಳ್ತೈತಿ. ಆ ಆ್ಯಕ್ಟ್ ಪ್ರಕಾರ ಜರ್ಕರ್ತ ಸರಿಯಾಗಿ ಅವ್ರ ಮೈ ಮೇಲೆ ತೊಗೊಂಡು ಹೇಳಿದ್ರಪ್ಪ ಅಂತಂದ್ರೆ ಈ ಕೋರ್ಟ ಕಚೇರಿ ಅಲೆದಾಡೋದು, ಹೊಡೆದಾಟ ಬಡದಾಟ ಇವೆಲ್ಲ ನಿಂದಿರ್ತಾವೆ. ಮತ್ತು ಈ ಮುಂದೆ ಅವು ಆಗಲಿಲ್ಲ ಬಿಡಲಿಲ್ಲ ಅನ್ನಾಕನೇ ಹೊಡೆದಾಟ ಬಡದಾಟ ಆದ್ರೆ ಖೂನಿ ಸಹಿತ ಆಗ್ತಾವೆ. ಎಷ್ಟೋ ಹಾದಿ ಕಾಲಾಗೆ ಬಡ್ದಾಡಿ ಸತ್ತವ್ರಾರ. ಇದರ ಬಗ್ಗೆ ಸರ್ಕಾರ ಅದು ಮಾಡ್ಯದ ಎಷ್ಟು ಇಂಪ್ಲಿಮೆಂಟ್ ಮಾಡ್ಯತೆ ಕೇಳುವಂಥ ವ್ಯವಧಾನ ಇಲ್ಲ. ಕಾನೂನು ಮಾಡೋದು ಬೇರೆ, ಕಾನೂನು ಎಷ್ಟು ಪಾಲನೆ ಆಗ್ಯದ ಅದನ್ನು ಕೇಳಬೇಕಲ್ಲ. ಎಷ್ಟು ಜನರಿಗೆ ಈ ಹಾದಿ ಬಿಡಿಸಿಕೊಟ್ರಪ್ಪ ಅಂತೇಳಿ ಹೇಳಬೇಕು. ನಾವು ಜಿಲ್ಲಾಡಳಿತ ಅದೇ ಹೇಳಿದೆವು, ಮೊನ್ನೆ ಹಿಡಿದು ಹೇಳಕತ್ತೀವಿ. ನೀವು ಕಾನೂನು ಪ್ರಕಾರ ಕ್ರಮ ಕೈಕೊಂಡು ಅಂಜ್ಕೋತ ಹೋಗ್ಬೇಡ್ರಿ. ನೀವು ಅಧಿಕಾರಿಗಳು ಏನದ ಕಾನೂನು ನಿಯಮ, ಯಾರ ರಾಜಕಾರಣಿ ಕೇಳಬೇಡ್ರಿ, ಯಾರ ರೈತಂದು ಕೇಳಬೇಡ್ರಿ. ಏ ಹೌದಪ್ಪ ಹಾದಿ ಕೊಡಬೇಕು ಕೊಡಬೇಕು ಅನ್ನುವಂಥ ಒಂದು ನಿರ್ಣಯಕ್ಕೆ ಬಂದು ನೀವು ಜರ್ಕರ್ತ ಕೈಯಲ್ಲಿ ಅಧಿಕಾರ ಮಾಡಿದ್ರಪ್ಪ ಅಂತಂದ್ರೆ ಅದು ಆಕೈತಿ. ಆ ದಿಕ್ಕಿನೊಳಗೆ ಹೋಗ್ಬೇಕು. ಮತ್ತು ಈಗ ಹೇಳ್ಯಾರಲ್ಲ ಅವ್ರು ಚಡಚಣ ಭಾಗದ್ದು ಅತಿ ಅವಶ್ಯದ ಹೋದ ಸಲನೂ ಬರಗಾಲ ಬಿದ್ದು ನೀರಿಲ್ಲಾರ್ದೆ ಆ ಇಪ್ಪತ್ತು ಮೂವತ್ತು ಹಳ್ಳಿ ಅವು ಎಲ್ಲ ಬಾದಾಗ್ಯಾವ. ಈ ಸಲಾರೆ ಮಳೆ ಆಗೈತಂದ್ರೆ ಮಳೆ ಆ ಕಡೆ ಹೊಟ್ಟೆ ಕಡಿಮೆ ಐತಿ, ಯಾವ ಕೆರೆನೂ ತುಂಬಿಲ್ಲ ಆ ಕಡೆ. ಅದಕ್ಕಾಗಿ ಮೊದಲ ಆ ಚಡಚಣ ಭಾಗದ ಕೆರೆಗಳನ್ನ ತುಂಬುವಂಥ ವ್ಯವಸ್ಥೆ ಈ ಕಾತ್ರಾಳ, ಇಂಚಗೇರಿ, ಜಿಗಜಿಣಗಿ ಇವು ಏನದಾವ ಇಂಚಗೇರಿ ಏರಿಯಾ ಭಾಗದ್ದು ಇವೆಲ್ಲ ಕೆರೆಗಳು ತುಂಬುವಂಥ ವ್ಯವಸ್ಥೆ ಆಗ್ಬೇಕಂತೇಳಿ ನಾ ಕೇಳ್ಕೊತೀನಿ. ನನ್ನ ಹೆಸರು ಮಲ್ಲನಗೌಡ ಮಾದೇಗೌಡ ಪಾಟೀಲ್, ಭಾರತೀಯ ಕಿಸಾನ್ ಸಂಘ ಜಿಲ್ಲಾಧ್ಯಕ್ಷ.